Akashvani. ಇಂದಿನ ಆರೋಗ್ಯ ಕಾರ್ಯಕ್ರಮದಲ್ಲಿ ಮಹಿಳೆಯರಲ್ಲಿ ಕಂಡುಬರುವ ಸಾಮಾನ್ಯ ಸಮಸ್ಯೆಗಳು ಈ ವಿಷಯದ ಕುರಿತು ಡಾಕ್ಟರ್ ಅಶೋಕನ್ ವಾಸುದೇವನ್ ಅವರೊಂದಿಗೆ Suryanarayana Bhat ಪಿಎಸ್ ಅವರು ನಡೆಸುವ ಸಂದರ್ಶನವನ್ನು ಕೇಳೋಣ.
ಈಗ ನಮ್ಮ ಜೊತೆ ಇದ್ದಾರೆ ಡಾಕ್ಟರ್ ಅಶೋಕನ್ ವಾಸುದೇವನ್ ಅವರು. ಅವರು ಮೂಡಬಿದ್ರೆಯ Alva's Ayurvedic medical college hospital ಇದರಲ್ಲಿ ಸ್ತ್ರೀರೋಗ ವಿಭಾಗದ ಮುಖ್ಯಸ್ಥರಾಗಿ ಕೆಲಸ ಮಾಡ್ತಾ ಇದ್ದಾರೆ, ಪ್ರೊಫೆಸರ್ ಆಗಿ ಕೂಡ ಕೆಲಸ ಮಾಡ್ತಾ ಇದ್ದಾರೆ. ಮುಖ್ಯವಾಗಿ ಇವತ್ತು ನಾವು ಮಹಿಳೆಯರ ಆರೋಗ್ಯದ ಬೇರೆ ಬೇರೆ ಸಮಸ್ಯೆಗಳನ್ನು ಅವರ ಹತ್ರ ಚರ್ಚಿಸಿ ಅದಕ್ಕೆ ಪರಿಹಾರ ಕಂಡುಕೊಳ್ಳುವ. ನಮಸ್ಕಾರ ಸರ್.
ನಮಸ್ಕಾರ
ಸರ್. ಈಗ ಮಹಿಳೆಯರ ಸಮಸ್ಯೆಗಳು ಅಂತ ಹೇಳಿದರೆ ಸಾಮಾನ್ಯ ಹಲವಾರು ಸಮಸ್ಯೆಗಳು ಅವರಿಗೆ ಬರುವಂಥದ್ದು. ಸಾಮಾನ್ಯವಾಗಿ ಮಹಿಳೆಯರ ಬಗ್ಗೆ ಹೇಳೋದಿದ್ದರೆ ಕಿಶೋರ ಕಿಶೋರಿಯರಿಗೆ ಅವರ ಸಮಸ್ಯೆಗಳಿದ್ದಾವೆ, ಮುಟ್ಟು ನಿಲ್ಲುವಾಗ ಅದೇ ಸಮಸ್ಯೆಗಳಿದ್ದಾವೆ, ಮತ್ತು ಸಾಮಾನ್ಯವಾಗಿರುವಂಥ ಸಮಸ್ಯೆಗಳು ಹೇಗೂ ಇದ್ದಾವೆ. ಮಹಿಳೆಯರಿಗೆ ಸಾಮಾನ್ಯವಾಗಿ ಅವರು ಏನು ಹೇಳ್ತಾರೆ, ತಲೆನೋವು, ನೋವು, ಹೊಟ್ಟೆ ನೋವು, ಈ ಥರದ ಬೇರೆ ಬೇರೆ ಸಮಸ್ಯೆಗಳನ್ನು ಅವರು ಅವರ ದಿನನಿತ್ಯದ ಜೀವನದಲ್ಲಿ ಅವರು ಹೇಳುವಂಥದ್ದು ಹೆಚ್ಚು ಕಂಡು ಬರ್ತದೆ. ಇಂಥದ್ದು ಸಮಸ್ಯೆಗಳಿಗೆ ಏನು ಕಾರಣಗಳು ಸರ್?
ಮಹಿಳೆಯರ ಆರೋಗ್ಯ ಸಮಸ್ಯೆ ಅಂತ ಹೇಳಿದಾಗ ಆಯುರ್ವೇದ ಏನು ಅದರಲ್ಲಿ ಹೇಳ್ತಾ ಇದೆ ಅಂತಂದರೆ, ಸ್ತ್ರೀಯರನ್ನು ವಯೋಮಾನದ ಪ್ರಕಾರ ಮೂರು ವಿಂಗಡಣೆಯನ್ನು ಮಾಡಿದ್ದಾರೆ.
ಹ್ಞೂ
ಅದರಲ್ಲಿ ಬಾಲ್ಯ ಅಂತ ಹೇಳುವಂಥದ್ದು ಹದಿನಾರನೇ ವಯಸ್ಸಿನ ಪ ಪರಿಣಾಮ ಹೊಂದುವಲ್ಲಿ ತನಕ ಶರೀರವನ್ನು ಬಾಲ್ಯ ಅಂತ ಕರೀತಾರೆ.
ಹ್ಞೂ ಹ್ಞೂ ಹ್ಞೂ
ಅದಾದ ನಂತರ ಮಧ್ಯಮ ವಯಸ್ಕರಲ್ಲಿ ಒಂದು ಹದಿನೇಳು ಹದಿನೆಂಟರಿಂದ ಶುರು ಮಾಡಿಕೊಂಡು ಒಂದು ಐವತ್ತರ ತನಕ ಮಧ್ಯಮ ವಯಸ್ಸು ಅಂತ ಹೇಳಿದ್ದಾರೆ. ಐವತ್ತರ ನಂತರ ಅವರನ್ನು ವೃದ್ಧಾಪ್ಯದ ಸಮಸ್ಯೆಯನ್ನು ಎದುರಿಸುವವರು ಅಂತ ವಿಂಗಡಣೆ ಮಾಡಿದೆ.
ಹ್ಞೂ ಹ್ಞೂ
ಇದರಲ್ಲಿ ನಾವು ಸರ್ವೇ ಸಾಮಾನ್ಯವಾಗಿ ಇದಲ್ಲದೆ ಗೈನಕಾಲಜಿಕಲ್ ಅಂದರೆ ಸ್ತ್ರೀರೋಗ ಸಂಬಂಧಿ ಕಾಯಿಲೆಗಳಲ್ಲದೆ ಅವರು ಕಿಶೋರಾವಸ್ಥೆಯಲ್ಲಿ ಮಾಸಿಕ ಸ್ರಾವ ಅಂದರೆ ಮುಟ್ಟು ಅಂತ ಏನು ಹೇಳ್ತೇವೆ ಅದನ್ನು ಕೂಡ ಒಂದು ಹೊಸತ್ತಿನ ರೀತಿಯಲ್ಲಿ ಅವರು ಎದುರಿಸಬೇಕಾಗ್ತದೆ.
ಹ್ಞೂ ಹ್ಞೂ
ಅದೇ ರೀತಿಯಾಗಿ ಅವರಿಗೆ ಆಗ ರಿಪ್ರೊಡಕ್ಟಿವ್ ಹೆಲ್ತ್ ಅಥವಾ ನಮ್ಮ ಅಂಡ ವಿಸರ್ಜನೆ ಆಗಲಿ, ಮಾಸಿಕ ರಕ್ತಸ್ರಾವದ ಬಗ್ಗೆ ಆಗಲಿ ಇತ್ಯಾದಿಗಳಾಗಿ ಅರಿವು ಇಷ್ಟೊಂದು ರೀತಿಯಲ್ಲಿ ಇರುವುದಿಲ್ಲ. ಮನೆಯಲ್ಲಿ ಏನು ತಿಳಿದುಕೊಂಡಿರ್ತಾರೆ ಅಷ್ಟೇ ಅರಿವು ಇರ್ತದೆ.
ಹ್ಞೂ
ಆಗ ತಂದೆ ತಾಯಿಯಾದವರು ಅಥವಾ ತಾಯಿಯಾದವರು ಅಥವಾ ಹಿರಿಯ ಅಕ್ಕ ಆದವರು ಅವರಿಗೆ ಅದನ್ನು, ಇದು ಸಾಮಾನ್ಯವಾಗಿ ಎಲ್ಲರಲ್ಲಿ ಕಂಡುಬರುವಂಥ ಸಮಸ್ಯೆ, ಇದನ್ನು ಭಯಪಡದೆ ಎದುರಿಸಬಹುದು, ಈ ರೀತಿಯಾಗಿ ಮಾನಸಿಕ ಒತ್ತಡಗಳನ್ನು ಮೀರಿ ನಿಲ್ಲಬಹುದು, ಈ ರೀತಿಯಾಗಿ ವರ್ತನೆ ಮಾಡಿದ್ದಲ್ಲಿ ಒಳ್ಳೆಯದಾಗ್ತದೆ, ಈ ರೀತಿಯಾಗಿ ಮಾಡಬಾರದು ಈ ಸಮಯದಲ್ಲಿ ಅಂತ ತಿಳಿ ಹೇಳಬಹುದು. ಇದೊಂದು ಸಾಮಾನ್ಯ ಶಾರೀರಿಕ ಪರಿವರ್ತನೆ ಅಂತ ನಾವು ಅವರಿಗೆ ಮೊದಲಾಗಿ ತಿಳಿ ಹೇಳಬೇಕು. ಎರಡನೇದಾಗಿ ಅವರಲ್ಲಿ ಸಾಮಾನ್ಯವಾಗಿ ಈಗ ಮಹಿಳೆಯರಲ್ಲಿ ಕಂಡುಬರುವಂಥ ಸಮಸ್ಯೆಗಳು ಅಂತಂದರೆ ಒಂದು ತಲೆನೋವಿರ್ಬೋದು, ನೀವು ಹೇಳಿದ ಹಾಗೆ ಬೆನ್ನು ನೋವಿರ್ಬೋದು. ಈ ಬೆನ್ನು ನೋವಿಗೆ ಸರ್ವೇ ಸಾಮಾನ್ಯವಾಗಿ ನಮ್ಮ ಜೀವನ ಶೈಲಿಯೇ ಕಾರಣ.
ಯಾಕಂದರೆ ಈಗಿನ ಕಾಲದಲ್ಲಿ ಅದು ಭಾರತೀಯ ಮಹಿಳೆಯರಲ್ಲಿ ಅರವತ್ತರಿಂದ ಎಂಬತ್ತು ಪರ್ಸೆಂಟ್ ಮನೆಯ ಜವಾಬ್ದಾರಿಯನ್ನು ಹೊತ್ತಿರುವವರು ಮನೆಯ ಒಳಗಿನ ಕೆಲಸಗಳು ಮತ್ತು ಹೊರಗಿನ ಕೆಲಸಗಳು. ಅವರು ಪ್ರಯಾಣ ಬೆಳೆಸುವುದಿರ್ಬೋದು, ಅಥವಾ ಮನೆಯಲ್ಲೇ ಅತಿಯಾಗಿ ದುಡಿದು ಆನಂತರ ಉದ್ಯೋಗಕ್ಕೆ ಹೋಗುವುದಿರ್ಬೋದು, ಆನಂತರ ಮಕ್ಕಳ ಪೋಷಣೆ ಪಾಲನೆ ಇತ್ಯಾದಿಗಳಿರಬಹುದು. ಅದೇ ರೀತಿಯಾಗಿ ಮನೆಯವರೆಲ್ಲರ ಹಿತಬಯಕೆ ಇರಬಹುದು. ಅದೇ ರೀತಿಯಾಗಿ ಮತ್ತೆ ಆ ಅವರು ಉದ್ಯೋಗಕ್ಕೆ ಹೋಗುವಂಥ ಕ್ಷೇತ್ರದಲ್ಲಿರುವಂಥ ಒತ್ತಡಗಳಿರಬಹುದು ಇತ್ಯಾದಿಗಳಿಂದಾಗಿ ಒತ್ತಡದ ಪರಿಣಾಮ ಶಾರೀರಿಕ ಮತ್ತು ಮಾನಸಿಕವಾಗಿ ಪರಿವರ್ತನೆಗೊಳ್ತದೆ. ಅದು ಶರೀರದಲ್ಲಿ ಎನರ್ಜಿ ಅಕ್ಯುಮುಲೇಷನ್ ಅಂತ ಹೇಳ್ತೇವೆ. ಆ ಎನರ್ಜಿ ಅಕ್ಯುಮುಲೇಷನ್ ಇಂಪ್ರಾಪರ್ ರೀತಿಯಲ್ಲಿ ಆದಲ್ಲಿ ಎಲ್ಲಿ ಎಲ್ಲಿ ಸಮಸ್ಯೆಗಳು ಉಂಟಾಗ್ತವೋ ಅಲ್ಲಿ ಅಲ್ಲಿ ನೋವುಗಳು ಕಾಣಿಸ್ಕೊಳ್ತದೆ. ಇದು ನೋವಿನ ಬೇಸಿಕ್ ಸೈದ್ಧಾಂತೀಕರಣ ಅಂತ ಹೇಳ್ತೇವೆ ನಾವು. ಮಾಸಿಕ ಸ್ರಾವ ಆಗ್ತದೆ, ಅದರಲ್ಲಿ ಅತಿಯಾದ ಸ್ರಾವ ಆಗ್ಬೋದು, ಅಲ್ಪ ಸ್ರಾವ ಆಗ್ಬೋದು, ಅಂದರೆ ಎಮೆನೋರಿಯಾ ಅಥವಾ ಮುಟ್ಟು ಬರದೇ ಇರುವಂಥದ್ದು, ತಿಂಗಳು ತಿಂಗಳ ಸರಿಯಾಗಿ ಸ್ರಾವ ಆಗದೇ ಇರುವಂಥದ್ದು. ಇನ್ನು ಮುಂದೆ ಅಂತಂದರೆ ಅತಿಯಾದ ಮೆನ್ಸಸ್ ಬರುವಂಥದ್ದು, ತುಂಬ ಬ್ಲೀಡಿಂಗ್ ಜಾಸ್ತಿ ಆಗುವಂಥದ್ದು. ಈಗ ಭಾರತ ದೇಶದಲ್ಲಿ ಕಂಡುಬರುವಂಥ ಮಹಿಳೆಯರ ಸಮಸ್ಯೆಯಲ್ಲಿ ಅಗ್ರಗಣ್ಯದಲ್ಲಿರುವಂಥದ್ದು ಅನೀಮಿಯಾ ಅಥವಾ ರಕ್ತಹೀನತೆ. ನಾವು ಆಯುರ್ವೇದದಲ್ಲಿ ರಸರಕ್ತಹೀನತೆ ಅಂತ ಕರಿತೇವೆ. ಈ ರಸರಕ್ತಹೀನತೆಗೆ ಮುಖ್ಯ ಕಾರಣ ತನ್ನನ್ನು ತಾನು ನೋಡಿಕೊಳ್ಳದೆ, ಆರೋಗ್ಯವನ್ನು ಗಮನಿಸದೆ, ಕುಟುಂಬದ ಎಲ್ಲರ ಹಿತಚಿಂತನೆಯೊಂದಿಗೆ ಬದುಕುವಂಥದ್ದು. ಎರಡನೇದಾಗಿ ತನ್ನ ಆರೋಗ್ಯದತ್ತ ಗಮನ ಕೊಡದೆ ಮತ್ತೆ ಎಲ್ಲ ಕೆಲಸಗಳಲ್ಲಿ ವ್ಯಾಪೃತರಾಗಿರುವಂಥದ್ದು. ಈ ರೀತಿಯಾದ ಜೀವನ ಶೈಲಿ ಮತ್ತು ನಿದ್ರೆಯ ವೈಪರೀತ್ಯ ಮತ್ತು ಪೋಷಕ ಆಹಾರದ ಕೊರತೆ, ಮನೆಯಲ್ಲಿ ಎಲ್ಲರಿಗೆ ಊಟ ಬಳಸಿದ ನಂತರ ಮತ್ತೆ ಇರುವಂಥ ಆಹಾರ ಪದಾರ್ಥಗಳನ್ನು ಸೇವಿಸುವಂಥ ಕ್ರಮ, ಅಥವಾ ಹೊರಗಡೆ ಅತಿಯಾದ ಚಹಾ, ಕಾಫಿ ಇತ್ಯಾದಿ, ಅಥವಾ ಶೀತಳ ಪಾನೀಯಗಳು, ಅಥವಾ ಜಂಕ್ ಫುಡ್, ಫಾಸ್ಟ್ ಫುಡ್ ಅಂತ ಏನು ನಾವು ಹೇಳ್ತೇವೆ ಈಗಿನ ಕಾಲದಲ್ಲಿ, ಇತ್ಯಾದಿಗಳನ್ನು ಅತಿಯಾಗಿ ಸೇವನೆ ಮಾಡುವಂಥದ್ದು. ಇದೆಲ್ಲ ರೀತಿಯಿಂದ ಮಹಿಳೆಯರ ಈ ಅನೀಮಿಯಾ ಅಂತ ಹೇಳುವಂಥ ನ್ಯೂಟ್ರಿಷನಲ್ ಡೆಫಿಷಿಯನ್ಸಿ ಅಥವಾ ಪೋಷಕಾಹಾರದ ಕೊರತೆಯಿಂದ ಬರುವಂಥದ್ದಿರ್ಬೋದು, ಅಥವಾ ಕಾಯಿಲೆಯ ಮುಖಾಂತರ ಈ ಅಧಿಕವಾದ ಮಾಸಿಕ ಸ್ರಾವ ಉಂಟಾಗೋದ್ರಿಂದ ಇರ್ಬೋದು, ಈ ಅನೀಮಿಯಾ ಅಂತ ಹೇಳುವಂಥ ಸಮಸ್ಯೆ ಕಂಡುಬರ್ತದೆ.
ಇದರ ಜೊತೆ ತುಂಬ ಸಲ ಅವರು ಈ ಎಸಿಡಿಟಿ, ಸಾಮಾನ್ಯವಾಗಿ ಲೂಸ್ ಮೋಷನ್ ಅನ್ನುವಂಥದ್ದನ್ನು ತುಂಬ ಹೇಳ್ತಾರೆ. ಇದಕ್ಕೂ ಎನೀಮಿಯಕ್ಕೂ ಏನಾದರೂ ಸಂಬಂಧ ಉಂಟಾ?
ಈ ಅನೀಮಿಯಾ ಅಂತಂದರೆ ಪೋಷಕಾಹಾರದ ಕೊರತೆ ಅಂತ ನಾನು ಹೇಳಿದೆ.
ಹೌದು.
ಅದಕ್ಕೆ ಕಾರಣ ಸಮತೋಲಿತವಲ್ಲದ ರೀತಿಯಲ್ಲಿ ಬ್ಯಾಲೆನ್ಸ್ಡ್ ಫುಡ್ಡನ್ನು ಸೇವನೆ ಮಾಡದೇ ಇರುವಂಥದ್ದು, ಸಕಾಲಕ್ಕೆ ಭೋಜನ ಮಾಡದೇ ಇರುವಂಥದ್ದು, ಅಕಾಲಕ್ಕೆ ಭೋಜನ ಮಾಡುವಂಥದ್ದು ಮತ್ತು ಗ್ಯಾಸ್ ಆಗುವಂಥ ಪದಾರ್ಥಗಳನ್ನು ಅತಿಯಾಗಿ ಸೇವನೆ ಮಾಡುವಂಥದ್ದು ಒಂದು. ಎರಡನೇದಾಗಿ ಉಪ್ಪು, ಹುಳಿ, ಖಾರ ಪದಾರ್ಥಗಳನ್ನು ಮಿತಿ ಮೀರಿದ ಸೇವನೆ ಅಥವಾ ಅತ್ಯಂತ ಒಂದೇ ರಸದ ಅಭ್ಯಾಸ. ಯಾಕಂದರೆ ಆಯುರ್ವೇದದಲ್ಲಿ ಷಡ್ರಸಗಳು ಅಂತ ಹೇಳಿದ್ದಾರೆ. ಈ ಷಡ್ರಸೋಪೇತವಾದಂಥ ಆಹಾರವನ್ನೇ ಸೇವಿಸಬೇಕು. ಕೇವಲ ಹುಳಿ ನನಗೆ ಇಷ್ಟ, ಹುಳಿ ಅಂಶ ಇರುವಂಥದ್ದನ್ನು ಮಾತ್ರ ನಾನು ಸೇವಿಸ್ತೇನೆ, ಆಗ ಆಮ್ಲಪಿತ್ತ ಅಥವಾ ಅಸಿಡಿಟಿ ಅಂತ ಸಮಸ್ಯೆಗಳು ಕಂಡುಬರಬಹುದು. ಇನ್ನು ಅತಿಯಾಗಿ ಚಿಂತನೆ ಮಾಡೋದು, ಚಿಂತೆ ಮಾಡುವಂಥದ್ದು, ನನ್ನ ಮಕ್ಕಳಿಗೆ ಏನಾಗ್ತದೋ ಏನೋ, ನನ್ನ ಮನೆಯವರಿಗೆ ಏನಾಗ್ತದೋ ಏನೋ, ನನಗೆ ಏನಾಗ್ತದೋ ಏನೋ, ಈ ಉತ್ಕಂಠೆ ಅಥವಾ ಆಂಗ್ಸೈಟಿ, ಇದರಿಂದಾಗಿ ಮಾನಸಿಕವಾದ ಒತ್ತಡದಿಂದ ಅಸಿಡಿಟಿ ಅಂತ ಹೇಳುವಂಥ ಹೊಟ್ಟೆ ಒಳಗಿನ ಆ್ಯಸಿಡ್ ಸೆಕ್ರೇಷನ್ಸ್ನಲ್ಲಿ ಅಲ್ಟ್ರೇಷನ್ನು ಮತ್ತು ಬವಲ್ ಮೂಮೆಂಟ್ಸ್ನಲ್ಲಿ ಅಲ್ಟ್ರೇಷನ್ ಇತ್ಯಾದಿಗಳ ಆದಾಗ ಅವರಿಗೆ ವಾತ ವಿಕಾರಗಳು ಅಂತ ನಾವು ಹೇಳ್ತೇವೆ. ಅತಿ ಚಿಂತೆ ಮಾಡುವುದರಿಂದ ರಸಕ್ಷಯ ಅಥವಾ ರಸದ ದುಷ್ಟಿಯಾಗಿ, ಆಹಾರ ಪೋಷಕ ರಸದ ದುಷ್ಟಿಯಾಗಿ ಅದರಿಂದ ಉತ್ಪತ್ತಿಯಾಗುವಂಥ ಆಹಾರ ರಸ ಸರಿಯಾದ ರೀತಿಯಲ್ಲಿ ಶರೀರಕ್ಕೆ ಪೋಷಣೆಯನ್ನು ಕೊಡುವಲ್ಲಿ ವೈಫಲ್ಯ ವೈಫಲ್ಯವನ್ನು ಹೊಂದಿ ಆ ಕಾರಣದಿಂದಾಗಿ ಇವರಿಗೆ ಹಲವಾರು ಕಾರಣಗಳು ಅನ್ ಕಾಯಿಲೆಗಳು ಅಂದರೆ ಆಮವಾತ ಇರ್ಬೋದು, ಅಂದರೆ ಆಮವಾತ ಅಂತಂದರೆ ಗಂಟುಗಳಲ್ಲಿ ಸಂಧಿಗಳಲ್ಲಿ ನೋವು ಬರುವಂಥದ್ದು, ಅದೇ ರೀತಿಯಾಗಿ ಬೆನ್ನು ನೋವು ಬರುವಂಥದ್ದು, ಕೈಕಾಲು ಗಂಟು ಹಿಡಿತ ಬರುವಂಥದ್ದು ಅಥವಾ ಸಂಧಿ ಶೂಲೆಗಳು ಬರುವಂಥದ್ದು, ಈ ರೀತಿಯಾಗಿ ಹಲವಾರು ರೀತಿಯಲ್ಲಿ ಇದು ಕಾಣಿಸ್ಕೊಳ್ಬೋದು.
ಹಾಂ ಸರಿ.
ಈ ಅನೀಮಿಯಾ ಒಂದು. ಎರಡನೇದಾಗಿ ಈ ಆಹಾರ ಸೇವನಾ ಕ್ರಮದ ವೈಪರೀತ್ಯ, ಷಡ್ರಸೋಪೇತವಾದ ಆಹಾರಗಳನ್ನು ಸರಿಯಾದ ರೀತಿಯಲ್ಲಿ ಸೇವನೆ ಮಾಡದೇ ಇರುವಂಥದ್ದು, ನಿದ್ರೆಯ ಅಲಾಭ ಅಂದರೆ ಸರಿಯಾದ ಸಮಯಕ್ಕೆ ನಿದ್ರಿಸದೇ ಇರುವಂಥದ್ದು, ಮನೆಯಲ್ಲಿ ಇರುವವರು ಕೂಡ ಟಿ ವಿ ಸೀರಿಯಲ್ಗಳು ಮತ್ತು ಅತಿಯಾದ ಮೊಬೈಲ್ ಫೋನ್ನ ಬಳಕೆ, ನಿದ್ರಾದೇವಿಯನ್ನು ಬಿಟ್ಟು ನಾವು ಉಳಿದ ಎಲ್ಲ ಕೆಲಸಗಳನ್ನು ನಮ್ಮಲ್ಲಿ ತೊಡಗಿಸಿಕೊಂಡಾಗ ನಿದ್ರೆಯ ಅಲಾಭದಿಂದ ಆಗುವಂಥ ಅಸಿಡಿಟಿ, ಬೆನ್ನು ನೋವು, ಮಾನಸಿಕ ಸಂಘರ್ಷಗಳು ಇದೆಲ್ಲ ವೃದ್ಧಿಯಾಗ್ತದೆ. ಮತ್ತು ಸತಿಪತಿಯರ ಸಮಾಗಮದ ಸಮಯವಾದಂಥ ರಾತ್ರಿಯ ಕಾಲ ಅದು ವ್ಯರ್ಥವಾದ ರೀತಿಯಲ್ಲಿ ಬೇರೆ ಚಿಂತನೆಗಳು, ಉತ್ಕಂಠೆಗಳು ಇತ್ಯಾದಿ ಆಗುವುದರಿಂದ ಮಕ್ಕಳಾಗುವಿಕೆಗೆ ಕೂಡ ಇದು ಅಡ್ಡ ಪರಿಣಾಮ ಮಾಡ್ತದೆ.
ಅನಿಮಿಯವನ್ನು ಈಗಿನ ಕಾಲದಲ್ಲಿ ಪರಿಹಾರ ಮಾಡುವ ಬಗೆ ಹೇಗೆ?
ಅದಕ್ಕೆ ಕಾರಣ ಹೇಳುವಾಗಲೇ ನಾನು ಅದರಲ್ಲಿ ಹೇಳಿದೆ ನಿಮಗೆ.
ಹ್ಞೂ
ಯಾಕಂದರೆ ಭಾರತದಲ್ಲಿ ಈಗ ನ್ಯಾಷನಲ್ ಪಾಲಿಸೀಸ್ ಅಂತ ಹೇಳ್ತಾರೆ, ಏನು ಆಯುರ್ವೇದದಲ್ಲಿ ಇರ್ಬೋದು, ಅಲೋಪತಿಯಲ್ಲಿ ಇರ್ಬೋದು, ಯಾವುದೇ ಸಿಸ್ಟಮ್ ಆಫ್ ಮೆಡಿಸಿನ್ ಇರ್ಬೋದು, ಆಯುಷ್ ಸಿಸ್ಟಮ್ ಆಫ್ ಮೆಡಿಸಿನ್ಸಲ್ಲಿ ಯಾವುದೇ ಬ್ರ್ಯಾಂಚ್ ಇರ್ಬೋದು, ಅಲ್ಲಿ ಈಗಲೂ ಸಹ ಇಷ್ಟು ವರ್ಷದ ಪಾಂಚವಾರ್ಷಿಕ ಯೋಜನೆಗಳಾಗಲಿ, ನ್ಯಾಷನಲ್ ಪಾಲಿಸೀಸಿಗಳಾಗಲಿ ಎಲ್ಲವನ್ನೂ ಅಳವಡಿಸಿದ ನಂತರ ಕೂಡ ಮಹಿಳೆಯರಲ್ಲಿ ಉಂಟಾಗುವಂಥ ಗರ್ ಗರ್ಭಾವಸ್ಥೆ, ಗರ್ಭಕಾಲೀನಕ್ಕೆ ಪೂರ್ವ ಅವಸ್ಥೆ ಅಂದರೆ ಕನ್ಸ್ ಪ್ರೀ ಕನ್ಸೆಪ್ಷನ್ ಕೇರ್ ಮತ್ತು ಗರ್ಭಿಣಿಯರಲ್ಲಿ ಮತ್ತು ಪ್ರಸವ ಕಾಲದಲ್ಲಿ ಮತ್ತು ಪ್ರಸವೋತ್ತರ ಹಾಲುಣಿಸುವ ಕಾಲದಲ್ಲಿ ಮತ್ತು ಉಳಿದ ಅವರ ಜೀವನ ಕಾಲದಲ್ಲಿ ಎಲ್ಲ ಸಮಯದಲ್ಲಿಯೂ ಕಂಡುಬರುವಂಥ ನೈಂಟಿ ನೈನ್ ಪರ್ಸೆಂಟ್ ಎಲ್ಲ ಕಾಯಿಲೆಗಳಿಗೆ ಮೂಲ ಕಾರಣ ಈ ಅನೀಮಿಯಾ. ಅದಕ್ಕೆ ಒಂದು ಎರಡು ಕಾರಣಗಳಲ್ಲ, ಪ್ರಧಾನವಾದ ಕಾರಣಗಳು ಕುಪೋಷಣಜನ್ಯ ವಿಕಾರಗಳು. ಕಬ್ಬಿಣ ಸತ್ವದ ಕೊರತೆಯಿಂದ ಮಾತ್ರ ಅನೀಮಿಯಾ ಬರುವಂಥದ್ದಲ್ಲ, ಇದು ಸರ್ವೇ ಸಾಮಾನ್ಯವಾಗಿ ಬರುವಂಥದ್ದು. Iron deficiency anaemia, I D A ಅಂತ ಇಂಗ್ಲೀಷ್ನಲ್ಲಿ ಹೇಳ್ತಾರೆ. ಅದನ್ನು ನಾವು ಆಯುರ್ವೇದದಲ್ಲಿ ರಸಕ್ಷಯ, ರಕ್ತಕ್ಷಯ ಅಂತ ಹೇಳುವಂಥ ಚಿಕಿತ್ಸೆಯಲ್ಲಿ ಹೇಳಿದ್ದೇವೆ. ನಮ್ಮ ಊರಿನಲ್ಲಿ ನಮಗೆ ಸಿಗುವಂಥದ್ದು ಅಂತ ಹೇಳಿದರೆ ನೆಲ್ಲಿಕಾಯಿ. ಈ ನೆಲ್ಲಿಕಾಯಿಯ ರಸವನ್ನು ಸೇವನೆ ಮಾಡುವುದರಿಂದ ಏಕಮೂಲಿಕಾ ಪ್ರಯೋಗಗಳು, ಅದಕ್ಕೆ ಹಣ ಕೊಟ್ಟು ಕೊಂಡುಕೊಳ್ಳಬೇಕಾದಂಥ ಅವಸ್ಥೆ ಇಲ್ಲ. ಆದರೆ ನಮ್ಮ ಮನೆಯಲ್ಲಿ ಕೂಡ ನಮಗೆ ಪೇರಳೆ ಹಣ್ಣು ಸಿಗ್ತದೆ, ನೆಲ್ಲಿಕಾಯಿ ಸಿಗ್ತದೆ. ಈ ನೆಲ್ಲಿಕಾಯಿಯ ರಸವನ್ನು ಶೇಖರಣೆ ಮಾಡಿ ಇಟ್ಟು ಅದನ್ನು ಸೇವನೆ ಮಾಡುವುದರಿಂದ, ಅಥವಾ ಜೇನುತುಪ್ಪದ ಜೊತೆಯಲ್ಲಿ ಅದನ್ನು ಸೇವನೆ ಮಾಡುವುದರಿಂದ, ಅದರ ಬೇರೆ ಬೇರೆ ಬಗೆಯ ಔಷಧೀಯ ಪ್ರಯೋಗಗಳು ಅಂದರೆ ಚ್ಯವನಪ್ರಾಶ ಅಂತ ಹೇಳುವಂಥದ್ರಲ್ಲಿ ಈ ಆಮಲಕ್ಕಿ ಅಥವಾ ನೆಲ್ಲಿಕಾಯಿ ಒಂದು ಪ್ರಧಾನ ಘಟಕ, ಅದನ್ನು ಸೇವನೆ ಮಾಡುವಂಥದ್ದು ಇತ್ಯಾದಿ. ಮತ್ತು ಅದರಿಂದ ನಾವು ಮಾಡುವಂಥ ಒಂದು ಔಷಧಿ ಅಂತಂದರೆ ಧಾತ್ರಿ ಲೋಹ ವಟಿ ಅಂತ ಹೇಳ್ತೇವೆ. ಅಂದರೆ ಧಾತ್ರಿ ಅಂದರೆ ನೆಲ್ಲಿಕಾಯಿ, ಅದರ ಲೋಹ ಅಂತಂದರೆ ಕಬ್ಬಿಣ ಸತ್ವ ಇರುವಂಥ ಒಂದು ಔಷಧ ಭಸ್ಮ ಅದು. ಸೊ ಲೋಹ ಭಸ್ಮ ಅಂತ ಹೇಳ್ತೇವೆ. ಅದರಿಂದ ಉತ್ ಮಾಡುವಂಥ ಒಂದು ಔಷಧ ಪ್ರಯೋಗ. ಇದೇ ರೀತಿಯಾಗಿ ನಾವು ಕ್ರಿಮಿಗಳಿಗೆ ಅಥವಾ ವರ್ಮ್ ಇನ್ಫೆಸ್ಟೇಷನ್ಸಿಗೆ ಔಷಧಿಯನ್ನು ಕೊಡಬೇಕು. ಈ ಅನೀಮಿಯಾ ಕರೆಕ್ಷನ್ಗೆ ಮೊದಲು ನಾವು ಅದನ್ನು ಮಾಡಬೇಕು. ಇಲ್ಲ ಅಂತಂದರೆ ನಮಗೆ ವರ್ಮ್ ಇನ್ಫೆಸ್ಟೇಷನ್ ಇರುವಂಥ ಕಿಶೋರಿಯರಲ್ಲಿ ಈ ಸಮಸ್ಯೆಗಳು ಜಾಸ್ತಿ ಕಾಣಬಹುದು. ಮತ್ತು ಮಾಸಿಕ ಸ್ರಾವದ ಸಮಸ್ಯೆಗಳಿದ್ದಲ್ಲಿ, ಅತಿಯಾದ ಮಾಸಿಕ ಸ್ರಾವ ಉಂಟು, ಆಗ ನಾವು ಅನೀಮಿಯಾ ಉಂಟೆ ಅವರಿಗೆ, ಅತಿ ಅತಿಯಾದ ಬ್ಲೀಡಿಂಗ್ ಆಗೋದ್ರಿಂದ ಎನೀಮಿಕ್ ಆಗಿದ್ದಾರೆ ಅಂತಂದರೆ ಅದರ ಅನೀಮಿಯಾದ ಕರೆಕ್ಷನ್ ಅಂದರೆ ರಸಕ್ಷಯದ ಕರೆಕ್ಷನ್ಸನ್ನು ಫಸ್ಟು ಮಾಡಿಕೊಂಡು ಔಷಧೋಪಚಾರಗಳನ್ನು ಮಾಡಿಕೊಂಡು ಆನಂತರ ನಾವು ಬ್ಲೀಡಿಂಗ್ ಕಂಟ್ರೋಲಿಗೆ ಪ್ಲ್ಯಾನ್ ಮಾಡಬೇಕು. ಇಲ್ಲ ಅಂತಂದರೆ ಆಚೆಯಿಂದ ಬ್ಲೀಡಿಂಗ್ ಆಗ್ತಾ ಇರ್ತದೆ, ಈಚೆಯಿಂದ ನಾವು ಅನೀಮಿಯಾ ಕರೆಕ್ಷನ್ ಮಾಡ್ತಾ ಇರಬೇಕಾಗ್ತದೆ. ಸೊ ಅದು ಎಲ್ಲಿಗೂ ಚಿಕಿತ್ಸೆ ಸಫಲ ಆಗುವುದಿಲ್ಲ. ಜೀವನ ಶೈಲಿಯ ವ್ಯತಿಯಾನಗಳಲ್ಲಿ ನಾವು ಅವರಿಗೆ ಹೇಳುವಂಥದ್ದು ಅಂತಂದರೆ ಸಕಾಲಕ್ಕೆ ಭೋಜನ ಇತ್ಯಾದಿಗಳನ್ನು ನಾನೇನು ಹೇಳಿದೆ. ಇನ್ನೊಂದು ಅಂತಂದರೆ ವ್ಯಾಯಾಮ ಮಾಡಬೇಕು. ವ್ಯಾಯಾಮದಿಂದ ಕೂಡ ರಕ್ತಹೀನತೆ ಕಮ್ಮಿ ಆಗ್ತದೆ. ಮಿತ್ ಹಿತವಾದ ಮತ್ತು ಮಿತವಾದ ಸಕಾಲದಲ್ಲಿ ಅರ್ಧ ಅರ್ಧ ಗಂಟೆ, ಅದು ಸೂರ್ಯ ನಮಸ್ಕಾರವೇ ಇರಬಹುದು. ಪ್ರಭಾತದಲ್ಲಿ ಎದ್ದು ಆರು ಗಂಟೆಗೆ ಸೂರ್ಯನ ಕಿರಣಕ್ಕೆ ಮೈಯನ್ನು ಒಡ್ಡಿ ಅನೀಮಿಯಾ ಬರದಂತೆ, ಅಂದರೆ ವೈಟಮಿನ್ ಡಿಯ ಡೆಫಿಷಿಯನ್ಸಿ ಬರದಂತೆ ನಾವು ಸೂರ್ಯಕಿರಣಕ್ಕೆ ನಮ್ಮನ್ನು ಒಡ್ಡಿಕೊಂಡು ಆ ರೀತಿಯಾಗಿ ಮಾಡುವಂಥ ಒಂದು ಸೂರ್ಯ ನಮಸ್ಕಾರದ ಕ್ರಮ ಇರಬಹುದು ಪ್ರಾರ್ಥನೆಯ ಮೂಲಕ. ಆ ನಂತರ ನಾವು ಮಾಡುವಂಥ ಪ್ರಾಣಾಯಾಮ ಇರಬಹುದು. ಇದೆಲ್ಲ ಮಾನಸಿಕ ಸಂತುಲನತೆಯನ್ನು ಕಾಪಾಡ್ತದೆ. ಶಾರೀರಿಕ ಸಂತುಲತೆಯನ್ನು ವ್ಯಾಯಾಮದ ರೀತಿಯಲ್ಲಿ ಕಾಪಾಡ್ತದೆ, ಮಾನಸಿಕ ಸಂತುಲತೆಯನ್ನು ಕೂಡ ಕಾಪಾಡ್ತದೆ. ಸೊ ಈ ರೀತಿಯಾಗಿ ನಾವು ರಸಕ್ಷಯದ ಲಕ್ಷಣಗಳನ್ನು ಅಥವಾ ಪಾಂಡುತ್ವ ವಿಕಾರ ಅಂತ ಆಯುರ್ವೇದದಲ್ಲಿ ಹೇಳ್ತೇವೆ ಅನೀಮಿಯಕ್ಕೆ. ಈ ಪಾಂಡುತ್ವ ವಿಕಾರವನ್ನು ಹತೋಟಿಯಲ್ಲಿ ತರಬಹುದು. ಈ ಯಾಕಂದರೆ ಈ ಪಾಂಡುತ್ವ ವಿಕಾರ ಗರ್ಭಿಣಿಯರಲ್ಲಿ ಕೂಡ ಕಂಡುಬರ್ತದೆ. ಗರ್ಭಿಣಿಯಲ್ಲಿ ನಾವು ಗರ್ಭಿಣಿ ಪಾಂಡು ಅಂತ ಕರಿತೇವೆ ಅಥವಾ ಅನೀಮಿಯಾ ಇನ್ ಪ್ರೆಗ್ನೆನ್ಸಿ ಅಂತ. ಈ ಸಮಸ್ಯೆಯನ್ನು ಕೂಡ ನಾವು ಹತೋಟಿಯಲ್ಲಿ ತರಲಿಕ್ಕೆ ಕೆಲವು ಪುನರ್ನವ ಮಂಡೂರ, ಮಂಡೂರ ವಟಕ, ಅದೇ ರೀತಿಯಾಗಿ ಧಾತ್ರಿ ಲೋಹ, ನವಾಯಸ ಲೋಹ ಇತ್ಯಾದಿ ಹಲವಾರು ಔಷಧ ಪ್ರಯೋಗಗಳಿದೆ. ಇನ್ನು ಮಜ್ಜಿಗೆಯ ಸೇವನೆ, ಈ ಏನೇ ರಸೌಷಧಿಗಳು ನಾವೀಗ ಔಷಧಿಗಳನ್ನು ಹೇಳಿದೆವು, ಅದನ್ನು ಪುನರ್ನವ ಮಂಡೂರ ಇರಬಹುದು, ಧಾತ್ರಿ ಲೋಹ ಇರಬಹುದು, ಅದನ್ನು ನೆಲ್ಲಿ ಇದು ಲಿಂಬೆ ಹಣ್ಣಿನ ರಸ ಅಥವಾ ಮಜ್ಜಿಗೆಯಲ್ಲಿ ಸ್ವಲ್ಪ ಹುಳಿ ಇರುವಂಥ ಮಜ್ಜಿಗೆಯ ಜೊತೆಯಲ್ಲಿ ನಾವು ಸೇವನೆ ಮಾಡಿದಾಗ ಉತ್ತಮವಾದ ಪರಿಣಾಮವನ್ನು ಅದು ಕೊಡ್ತದೆ. ಅದೇ ರೀತಿಯಾಗಿ ಮಜ್ಜಿಗೆ ಒಂದು ಉತ್ತಮ ಪೋಷಕಾಂಶ ಇರುವಂಥ ಘಟಕ, ಅದು ನಮ್ಮ ನ್ಯೂಟ್ರಿಷನ್ ಡೆಫಿಷಿಯನ್ಸಿಯನ್ನು ಹೋಗಲಾಡಿಸಿ ನಮಗೆ ಉತ್ತಮವಾದಂಥ ಜೀರ್ಣ ವ್ಯವಸ್ಥೆಯನ್ನು ಸರಿಪಡಿಸುವಲ್ಲಿ ಕೆಲಸ ಮಾಡ್ತದೆ. ಮಜ್ಜಿಗೆ ಇರಬಹುದು. ಅದೇ ರೀತಿಯಾಗಿ ಕರಿಬೇವಿನ ಸೊಪ್ಪು, ಅದರಲ್ಲಿ ಅದಕ್ಕೆ ಕೂಡ ಒಂದು ಮೌಲ್ಯ ಉಂಟು. ಅದರಲ್ಲಿ ನಮ್ಮ ಆರೋಗ್ಯವನ್ನು ಕಾಪಾಡುವಲ್ಲಿ, ಅನೀಮಿಯಾದನ್ನು ಪ್ರಿವೆಂಟ್ ಮಾಡುವುದರಲ್ಲಿ.
ಕಿಶೋರಿಯರ ಸಮಸ್ಯೆ ಅಂದರೆ ಮುಖ್ಯವಾಗಿ ಅವರ ಮುಟ್ಟಿನ ಸಮಸ್ಯೆಗಳು ಅಂತ. ಆ ಸಂದರ್ಭದಲ್ಲಿ ಅವರಿಗೆ ತುಂಬ ಇಷ್ಟರವರೆಗೆ ಕಾಣದಂತಹ ಕೆಲವು ತೊಂದರೆಗಳು ಕೂಡ ಕಾಣಿಸಿಕೊಳ್ತವೆ. ಹೊಟ್ಟೆ ನೋವು ಇರ್ಬೋದು ಅಥವಾ ತುಂಬ ಅನೀಸಿನೆಸ್ ಇರ್ಬೋದು. ಇದನ್ನೆಲ್ಲ ಹೇಗೆ ಅದಕ್ಕೆ ಒಂದು ಸೊಲ್ಯೂಷನ್ ಅಥವಾ ಪರಿಹಾರ ಅಂತ ಉಂಟು?
ಈಗ ನಾವು ಅವರಲ್ಲಿ ಮೊದಲನೆಯದಾಗಿ ನಾನು ಆಗ ಹೇಳಿದ ಹಾಗೆ ಪ್ರಥಮ ರಜಸ್ರಾವ ಆದಂಥ ಸಮಯದಲ್ಲಿ ಅವರಿಗೆ ನಾವು ತಿಳಿ ಹೇಳಬೇಕು, ಇದು ಸ್ವಾಭಾವಿಕವಾಗಿ ಶಾರೀರಿಕವಾದಂಥ ಪರಿಣಾಮ ಅಥವಾ ಫಿಸಿಯಾಲಜಿಕಲ್ ಚೇಂಜ್ ಅಂತ ಮೊದಲನೇ ಬಾರಿಗೆ ಅವರಿಗೆ ತಿಳಿ ಹೇಳಬೇಕು. ಎರಡನೇದಾಗಿ ಆ ಸಮಯದಲ್ಲಿ ನಾವೀಗ ನಮ್ಮ ನಮ್ಮ ಶಾರೀರಿಕ ಬಲ ಎಷ್ಟುಂಟು, ಕ್ಷಮತೆ ಎಷ್ಟುಂಟು, ಅದಕ್ಕೆ ಸರಿಯಾದಂಥ ರೀತಿಯಲ್ಲಿ ನಾವು ವರ್ತನೆ ಆ ಕಾಲದಲ್ಲಿ ಮಾಡಿದ್ದಲ್ಲಿ ನಮಗೆ ಬರುವಂಥ ಹೊಟ್ಟೆ ನೋವು, ಜಾಸ್ತಿ ಬ್ಲೀಡಿಂಗ್ ಆಗುವಂಥದ್ದು, ಬ್ಲೀಡಿಂಗೇ ಆಗದೇ ಇರುವಂಥದ್ದು, ಈ ರೀತಿಯಾದ ಕೆಳಗೆ ನವೆ ಬರುವಂಥದ್ದು, ಕಡಿತ ಅಥವಾ ತುರಿಕೆ ಬರುವಂಥದ್ದು, ಅಥವಾ ಬೆನ್ನಿನ ನೋವು, ಕಾಲು ಮಸಲ್ ಕ್ಯಾಚ್ ಆಗ್ತದೆ. ಹೆಚ್ಚಿನವರಲ್ಲಿ ಕಿಶೋರಿಯರಲ್ಲಿ ಈ ನ್ಯೂಟ್ರಿಷನ್ ಡೆಫಿಷಿಯನ್ಸಿ ಅಥವಾ ನೋವಿನಿಂದಾಗಿ ಸುಸ್ತಿನಿಂದಾಗಿ ಅವರಿಗೆ ಕಾಲು ಮಸಲ್ ಕ್ಯಾಚ್ ಆಗ್ತದೆ ಮೆನ್ಸಸ್ ಪೀರಿಯಡ್ನಲ್ಲಿ. ಸೊ ಎರಡು ಒಂದು ಇಪ್ಪತ್ನಾಲ್ಕರಿಂದ ನಲವತ್ತೆಂಟು ಗಂಟೆಯ ಒಳಗಡೆ ಬರುವಂಥ ಈ ಲಕ್ಷಣಗಳಿಗೆ ನಾವು ಪ್ರೈಮರಿ ಡಿಸ್ಮೆನೋರಿಯಾ ಅಂತ ಅಲೋಪತಿಕ್ ಸಿಸ್ಟಮ್ನಲ್ಲಿ ಹೆಸರಿಸ್ತಾರೆ. ನಾವು ಅದಕ್ಕೆ ಉದಾವರ್ತ ಅಂತ ಹೇಳುವಂಥ ಒಂದು ಕಂಡೀಷನ್ ಅಂತ ಹೇಳ್ತೇವೆ. ಅದಕ್ಕೆ ಪ್ರಧಾನ ಕಾರಣ ಆಯುರ್ವೇದದಲ್ಲಿ ಹೇಳಿರುವಂಥದ್ದು ಈ ಮಲಮೂತ್ರ ವಿಸರ್ಜನೆಯ ವೇಗ ಅಂತಂದರೆ ಆ ಒಂದು ಶರೀರದ ಸ್ಟಿಮ್ಯುಲೇಷನನ್ನು ನಾವು ತಡೆ ಹಿಡಿದಾಗ, ಮ ಹೆಣ್ಣು ಮಕ್ಕಳು ಶಾಲೆಗೆ ಹೋಗಿರ್ತಾರೆ, ಅವರಿಗೆ ಅಲ್ಲಿ ಒಂದು ಮುಜುಗರ ಇರ್ತದೆ ಪಬ್ಲಿಕ್ ಟಾಯ್ಲೆಟಿಗೆ ಹೋಗಲಿಕ್ಕೆ ಅಥವಾ ಫ್ರೆಂಡ್ಸಿನ ಜೊತೆಯಲ್ಲಿ ಹೋದಾಗ ಅವರು ವೇಗವನ್ನು ತಡೆ ಹಿಡಿತಾರೆ. ಅಂದರೆ ಮೂತ್ರ ಮಾಡಬೇಕು ಅಂತ ಅನಿಸಿದ ನಂತರ ಕೂಡ ಅವರು ಅದನ್ನು ತಡೆ ಹಿಡಿಯುವಂಥ ಒಂದು ಅಭ್ಯಾಸ ಇರ್ತದೆ ಅವರಿಗೆ. ಸೊ ಈ ರೀತಿ ಮಾಡುವುದರಿಂದ ಅವರಲ್ಲಿ ಈ ನೋವಿನ ಸಮಸ್ಯೆಗಳು ಉಲ್ಬಣಗೊಳ್ತದೆ, ಒಂದು ಕಾರಣ. ಎರಡನೇದಾಗಿ ಶಾರೀರಿಕವಾಗಿ ಹಾರ್ಮೋನ್ಸ್ ಅಥವಾ ಅಂತಃಸ್ರಾವಿ ಗ್ರಂಥಿಗಳ ಪರಿಣಾಮವಾಗಿ ಮೆಚೂರಿಟಿ ಹೊಂದಿದಂಥ ಏನು ನಮ್ಮ ರೀಪ್ರೊಡಕ್ಟಿವ್ ಸಿಸ್ಟಮ್ ಅದು ಈ ರೀತಿಯಾಗಿ ಮಾಸಿಕ ಸ್ರಾವಕ್ಕೆ ಕಾರಣ. ಆ ಬರುವಂಥ ಅಂತಃಸ್ರಾವಿ ಗ್ರಂಥಿಗಳ ವೈಪರೀತ್ಯದಿಂದಾಗಿ ಸ್ವಲ್ಪ ಮಟ್ಟಿಗೆ ಆಕ್ಸಿಜನೇಷನ್ ಕಮ್ಮಿ ಆಗುವುದರಿಂದ ಅವರಿಗೆ ಗರ್ಭಕೋಶ ಸಂಕುಚಿತ ಆದಾಗ ಹೊಟ್ಟೆ ನೋವು ಬರುವಂಥ ಎರಡನೇ ಲಕ್ಷಣಗಳು ಕಾಣ್ತದೆ. ಸೊ ಇದನ್ನು ನಾವು ಹೇಗೆ ಸಮರ್ಪಕವಾಗಿ ಎದುರಿಸಬಹುದು ಅಂತಂದರೆ, ಮಾಸಿಕ ಸ್ರಾವ ಆಗಲಿಕ್ಕೆ ಒಂದು ಇಪ್ಪತ್ತೆಂಟು ದಿನದ ಸೈಕಲ್ ಇರ್ತದೆ. ಕ್ರಮ ತಪ್ಪದೇ ಇರುವವರಲ್ಲಿ ಒಂದು ಇಪ್ಪತ್ತಾರರಿಂದ ಇಪ್ಪತ್ತೆಂಟನೇ ದಿನದ ಒಳಗಡೆ ಮತ್ತೆ ಮಾಸಿಕ ಸ್ರಾವ ಆಗ್ತದೆ. ಆಗ ಅದಕ್ಕೆ ಒಂದು ಐದರಿಂದ ಏಳು ದಿನದ ಮುಂಚಿತವಾಗಿ ಇವರು ಕೆಲವು ಜೀವನ ಶೈಲಿ ಪರಿವರ್ತನೆಯನ್ನು ಮಾಡಿಕೊಳ್ಬೇಕು. ಅತಿಯಾದ ವ್ಯಾಯಾಮ ಮಾಡದೇ ಇರುವಂಥದ್ದು, ಅತಿಯಾದ ದೂರ ನಡೆದುಕೊಂಡು ಹೋಗದೇ ಇರುವಂಥದ್ದು. ಫಾರ್ ಎಕ್ಸಾಂಪಲ್, ಈಗ ಅವರು ಶಾಲೆಗೆ ಹೋಗ್ತಾರೆ, ತುಂಬ ದೂರ ಎರಡು ಮೂರು ಐದು ಕಿಲೋಮೀಟರ್ಗಳು ನಡ್ಕೊಂಡು ಹೋಗುವಂಥ ಕಾಲ ಇತ್ತು, ಈಗ ಅದಿಲ್ಲ. ಆದರೆ ಹಳ್ಳಿಗಳಲ್ಲಿ ಇಂದು ಕೂಡ ಮಕ್ಕಳು ನಡ್ಕೊಂಡು ಹೋಗ್ತಾರೆ. ಸೊ ಅತಿಯಾದ ಅಧ್ವಗಮನ ಅಂತ ನಾವು ಹೇಳ್ತೇವೆ, ನಡೆದುಕೊಂಡು ಹೋಗುವಂಥದ್ದು ಅತಿಯಾದ ದೂರದಲ್ಲಿ. ಇದನ್ನು ನೀರಿನಲ್ಲಿ ಹೋಗುವಂಥದ್ದು, ಮಳೆಗಾಲದಲ್ಲಿ ನೀರನ್ನು ದಾಟಿಕೊಂಡು ಮೆಟ್ಟಿಕೊಂಡು ಆ ತಂಪಿನ ಅಂಶ ಶರೀರಕ್ಕೆ ಹತ್ತಿದಾಗ ವಾತವೃದ್ಧಿ ಅಂತ ಹೇಳ್ತೇವೆ. ಅದರಿಂದಾಗಿ ನೋವು ಉಲ್ಬಣಗೊಳ್ಳಬಹುದು. ಸೊ ಇದನ್ನು ಅವಾಯ್ಡ್ ಮಾಡ್ಬೋದು. ಎರಡನೇದಾಗಿ ಔಷಧೋಪಚಾರ ಅಂತ ಹೇಳಿದಲ್ಲಿ ಒಂದು ರಜಪ್ರವರ್ತಿನಿ ವಟಿ ಅಂತ ಆಯುರ್ವೇದದಲ್ಲಿದೆ. ಅದು ಕುಮಾರಿ ಆಸವ, ಅಂದರೆ ಈ ಲೋಳೆ ರಸದ ಔಷಧಿ ಪ್ರಯೋಗ. ಅದನ್ನು ಕೂಡ ನಾವು ಬೆಲ್ಲದ ಜೊತೆಯಲ್ಲಿ ಅಥವಾ ಜೇನಿನ ಜೊತೆಯಲ್ಲಿ ಅದನ್ನು ಕೊಟ್ಟಾಗ ಈ ಲೋಳೆ ರಸ ಪ್ಲಸ್ ಈ ರಜಪ್ರವರ್ತಿನಿ ವಟಿಯನ್ನು ಕೊಡಬಹುದು. ಕುಮಾರಿ ಅಂತಂದರೆ ಈ ಲೋಳೆ ರಸದ ಗಿಡಕ್ಕೆ ಆಯುರ್ವೇದದ ಹೆಸರು, ಸಂಸ್ಕೃತ ಪದ. ಸೊ ಆ ಕುಮಾರಿ ಆಸವವನ್ನು ಸೇವನೆ ಮಾಡಿದಾಗ, ಅಶೋಕಾರಿಷ್ಟದ ಜೊತೆಯಲ್ಲಿ ರಜಪ್ರವರ್ತಿನಿ ವಟಿಯನ್ನು ಸೇವನೆ ಮಾಡಿದಾಗ ಈ ನೋವಿನ ಸಮಸ್ಯೆ ಆದಷ್ಟು ಕಮ್ಮಿ ಆಗ್ತದೆ. ಅದೇ ರೀತಿಯಾಗಿ ಅನೀಮಿಯಾ ಕೂಡ ಸರಿ ಹೊಂದ್ತದೆ. ರಜಪ್ರವರ್ತಿನಿ ವಟಿಯಲ್ಲಿ ಕಾಸೀಸ ಭಸ್ಮ ಇರುವುದರಿಂದ ಅನೀಮಿಯಾ ಕೂಡ ಕರೆಕ್ಟ್ ಆಗ್ತದೆ. ಸೊ ಈ ರೀತಿಯಾಗಿ ನಾವು ನೋವನ್ನು ಮತ್ತು ಕಿಬ್ಬೊಟ್ಟೆಗೆ ಎಣ್ಣೆಯನ್ನು ಉಜ್ಜಿ ಬಿಸಿ ನೀರಿನ ಶೇಕ ಕೊಟ್ಟು ಸ್ನಾನ ಮಾಡುವುದರಿಂದ ನೋವು ಕಡಿಮೆ ಆಗ್ತದೆ. ಮತ್ತು ಆಯುರ್ವೇದದಲ್ಲಿ ಕೆಲವು ಮಾತ್ರಾ ಬಸ್ತಿ ಅಂತ ಚಿಕಿತ್ಸೆ ಇದೆ, ಅದರಿಂದ ಕೂಡ ನೋವನ್ನು ಕಡಿಮೆ ಮಾಡಬಹುದು.
ಈಗ ಕಿಶೋರಿಯರ ನಂತರ ಮುಖ್ಯವಾಗಿ ಮಹಿಳೆಯರಲ್ಲಿ ಸಮಸ್ಯೆಗಳು ಹೆಚ್ಚು ಕಂಡುಬರುವಂಥದ್ದು ಅವರ ಮುಟ್ಟು ನಿಲ್ಲುವ ಸಮಯದಲ್ಲಿ, ಮೆನೋಪಾಸ್ ಅಂತ ನಾವೇನು ಹೇಳ್ತೇವೆ, ಆ ಸಮಯದಲ್ಲಿ ಯಾವ ರೀತಿಯ ಸಮಸ್ಯೆಗಳೆಲ್ಲ ಇರ್ತವೆ ಸರ್?
ಮುಟ್ಟು ನಿಲ್ಲುವ ಪ್ರಾಯದಲ್ಲಿ ಅಂತಂದರೆ ನಮಗೆ ಮುಖ್ಯವಾಗಿ ಕಂಡುಬರುವಂಥದ್ದು ಒಂದು ನಲವತ್ತೈದರಿಂದ ಐವತ್ತು ವರ್ಷದ ಅಥವಾ ಐವತ್ತು ವರ್ಷ ಮೇಲ್ಪಟ್ಟ ಮಹಿಳೆಯರಲ್ಲಿ ಇದು ಸಾಮಾನ್ಯವಾಗಿ ಬರುವಂಥ ಮುಟ್ಟು ನಿಲ್ಲುವ ಪ್ರಾಯ. ಇದು ಮಹಿಳೆಯರಿಂದ ಮಹಿಳೆಯರಲ್ಲಿ ಮತ್ತು ಮನೆತನಗಳಲ್ಲಿ ಅವರ ಜೆನೆಟಿಕ್ ಪ್ಯಾಟರ್ನ್ ಇದ್ದ ಹಾಗೆ ಅಕ್ಕ ತಂಗಿಯರಲ್ಲಿ, ತಾಯಿ ಮಕ್ಕಳಲ್ಲಿ ಆ ಒಂದು ಪ್ಯಾಟರ್ನ್ ಇರ್ತದೆ. ಆಗ ಅದು ನಾರ್ಮಲ್. ಇನ್ನು ಬೇಗವಾಗಿ ಆಗುವಂಥ ಮುಟ್ಟಿನ ನಿಲುವಿಕೆ ಅದು ಎರಡು ರೀತಿಯಾಗಿ ವಿಂಗಡಣೆ ಮಾಡಿದ್ದಾರೆ. ಒಂದು ಸರ್ಜಿಕಲ್ ಮೆನೋಪಾಸು, ಒಂದು ಪ್ರಿಮೆಚ್ಯೂರ್ ಮೆನೋಪಾಸು. ಈ ಪ್ರಿಮೆಚ್ಯೂರ್ ಮೆನೋಪಾಸ್ ಅಂತಂದರೆ ಸಮಯಕ್ಕೆ ಮುಂಚಿತವಾಗಿ ಮೂವತ್ತೈದು ನಲವತ್ತರ ಒಳಗಡೆಯೇ ಅವರು ಮೆನ್ಸಸ್ಸು ನಿಂತು ಹೋಗುವಂಥದ್ದು ಅವರಲ್ಲಿ. ಎರಡನೇದಾಗಿ ಸರ್ಜಿಕಲ್ ಅಂತಂದರೆ ಸರ್ಜರಿಯ ಮೂಲಕ, ಅಂದರೆ ಗೆಡ್ಡೆ ಅಥವಾ ಬೇರೆ ಏನಾದರೂ ಕ್ಯಾನ್ಸರ್ ಸಮಸ್ಯೆ ಇತ್ಯಾದಿ ಇರುವುದರಿಂದ ಗರ್ಭಕೋಶವನ್ನು ತೆಗೆದುಹಾಕಿದ್ದಾರೆ ಅಂತಾದಲ್ಲಿ ಹಿಸ್ಟರೆಕ್ಟಮಿ ಮಾಡಿದ್ದಲ್ಲಿ ಅವರಿಗೆ ಕೂಡ ಮೆನೋಪಾಸ್, ಸರ್ಜಿಕಲ್ ಮೆನೋಪಾಸ್ ಅಂತ ಹೇಳ್ತೇವೆ. ಇವರೆಲ್ಲರಲ್ಲಿ ಕಾಣುವಂಥ ಒಂದು ಸರ್ವೇ ಸಾಮಾನ್ಯವಾದ ಸಮಸ್ಯೆ ಅಂತಂದರೆ ಮೂಡ್ ವೇರಿಯೇಷನ್, ಅವರಿಗೆ ಮಾನಸಿಕವಾದಂಥ ಒಂದು ಖಿನ್ನತೆ. ಅಂದರೆ ಮೊದಲು ನನ್ನನ್ನು ಚೆನ್ನಾಗಿ ನೋಡ್ತಿದ್ರು, ಈಗ ನನ್ನನ್ನು ಯಾರು ಗಮನಿಸ್ತಾ ಇಲ್ಲ, ನನಗೆ ಪ್ರಾಯ ಆಯಿತು, ಈಗ ನಾನು ಯಾರಿಗೂ ಬೇಡದವಳಾಗಿದ್ದೇನೆ, ಈ ರೀತಿಯಾದಂಥ ಒಂದು ಖಿನ್ನತೆ ಅವರಿಗೆ ಸ್ವಾಭಾವಿಕವಾಗಿ ಈ ಅಂತಃಸ್ರಾವಿ ಗ್ರಂಥಿಗಳು ಅಥವಾ ಹಾರ್ಮೋನ್ನ ಕೊರತೆಯಿಂದಾಗಿ ಬರ್ತದೆ ಒಂದು. ಯಾಕಂದರೆ ಈ ಮೂಡ್ ಮೇಕರ್ ಫೀಮೇಲ್ಸ್ನಲ್ಲಿ ಮೂಡ್ ಡಿಸಾರ್ಡರ್ಸ್ ಅಂತ ಹೇಳುವಂಥದ್ದಕ್ಕೆ ಪ್ರಧಾನ ಕಾರಣ ಅವರ ಮೆನ್ಸಸ್ಸಿನಿಗೆ ಹೊಂದಿಕೊಂಡಿರ್ತದೆ, ಮಾಸಿಕ ಚಕ್ರಕ್ಕೆ ಹೊಂದಿಕೊಂಡು ಅವರಿಗೆ ಮಾ ಮೂಡು ವೇರಿಯೇಷನ್ಸ್ ಆಗ್ತಾ ಇರ್ತದೆ. ಕಿಶೋರಿಯರಲ್ಲಿ ಕೂಡ ನಾವು ಇನ್ನೊಂದು ವಿಷಯವನ್ನು ತಿಳ್ಕೊಳ್ಬೇಕು ಅಂತಂದರೆ ಅವರ ಮೂಡು ವೇರಿಯೇಷನ್, ಈ ಮೆನ್ಸಸ್ ಆಗಲಿಕ್ಕೆ ಒಂದು ವಾರ ಮೊದಲು ಪ್ರೀ ಮೆನ್ಸ್ಟ್ರಲ್ ಸಿಂಡ್ರಮ್ ಅಂತ ಹೇಳುವಂಥ ಒಂದೊಂದು ಇದೆ. ಅಂದರೆ ಒಂದು ವಾರದ ಹಿಂದೆ, ನಾಲ್ಕೈದು ದಿನದ ಹಿಂದೆಯಿಂದ ಒಂದು ಮೂರು ನಾಲ್ಕು ದಿನಗಳ ತನಕ ಅವರಿಗೆ ಮೂಡ್ ಸ್ವಿಂಗ್ಸ್ ಆಗ್ತಾ ಇರ್ತದೆ. ಒಂದೊಂದು ಸಲ ಏನು ಮಾತಾಡಿದರೂ ಸಿಡುಕುತ್ತಾರೆ, ಒಂದೊಂದು ಸರಿ ಏನು ಮಾತಾಡಿದರೂ ಚಂದದಲ್ಲೇ ಮಾತಾಡ್ತಾರೆ. ಸೊ ಈ ರೀತಿಯಾದಂಥ ಸಿಡುಕು ಸ್ವಭಾವ, ಅಳುವುದು, ಡಿಪ್ರೆಷನ್ಗೆ ಹೋಗುವಂಥದ್ದು, ರೂಮ್ನಲ್ಲಿ ಬಾಗಿಲು ಹಾಕಿ ಕೂತ್ಕೊಳ್ಳುವಂಥದ್ದು, ಪಠನ ಅಥವಾ ಅಧ್ಯಯನಕ್ಕೆ ಶಾಲೆಗಳಿಗೆ ಹೋಗದೆ ಹೋಗಲಿಕ್ಕೆ ಆಗದೇ ಇರುವಂಥದ್ದು, ಈ ಎಲ್ಲ ಸಮಸ್ಯೆಗಳಿಗೆ ಈ ಅಂತಃಸ್ರಾವಿ ಗ್ರಂಥಿಗಳ ಪರಿವರ್ತನೆಯೇ ಕಾರಣ ಅಂತ ಹೇಳುವಂಥದ್ದು ನಾವು ಫಸ್ಟಾಗಿ ಅವರಿಗೆ ತಿಳಿ ಹೇಳಬೇಕು. ತಿಳುವಳಿಕೆ ಬಂದಾಗ ಇದು ಸ್ವಾಭಾವಿಕ ಅಂತ ಹೇಳುವಂಥ ಧೈರ್ಯ ಬರ್ತದೆ. ಧೈರ್ಯ ಬಂದಾಗ ಅದನ್ನು ಎದುರಿಸಲಿಕ್ಕಿರುವಂಥ ನಾವು ಉಪಚಾರಗಳನ್ನು, ಜೀವನ ಶೈಲಿಯನ್ನು ಹೇಳಿಕೊಟ್ಟಾಗ ಅವರು ಅದನ್ನು ಅಳವಡಿಸ್ಕೊಳ್ತಾರೆ. ಸೊ ಈ ರೀತಿಯಾಗಿ ಮೂಡ್ ಸ್ವಿಂಗ್ಸನ್ನು ನಾವು ಕಂಟ್ರೋಲ್ ಮಾಡಬಹುದು. ಎರಡನೇದಾಗಿ ಕೈಕಾಲು ಸಂಧಿ ನೋವು ಮತ್ತು ಹಾಟ್ ಫ್ಲ್ಯಾಶಸ್ ಅಂತ ಹೇಳ್ತೇವೆ. ಹಾಟ್ ಫ್ಲ್ಯಾಶಸ್ ಅಂತಂದರೆ ನಮ್ಮ ನರಮಂಡಲದ ಮೇಲಾಗುವಂಥ ಪರಿಣಾಮದಿಂದಾಗಿ ಮೆನೋಪಾಸಲ್ ಆಗುವಂಥ ಮಹಿಳೆಯರಲ್ಲಿ ಮೈಯೆಲ್ಲ ಬಿಸಿ ಬಿಸಿ ಆಗುವಂಥದ್ದು, ಒಂದು ಸ್ವಲ್ಪದ ಸಮಯದ ನಂತರ ಮೈಯೆಲ್ಲ ತಂಪು ತಂಪು ಅಂತ ಅನಿಸುವ, ಚಳಿ ಅಂತ ಅನ್ನಿಸುವಂಥದ್ದು, ಅಥವಾ ಸಣ್ಣ ರೀತಿಯ ನಡುಕ ಬರುವಂಥದ್ದು ಮತ್ತು ಸಂಧಿಗಳಲ್ಲಿ ನೋವುಗಳು ಬರುವಂಥದ್ದು. ಯಾಕಂದರೆ ಕ್ಯಾಲ್ಶಿಯಂ ಕೊರತೆ ಆಗ್ತದೆ. ಯಾಕಂದರೆ ಹಾರ್ಮೋನ್ಸ್ ವಿಡ್ರಾ ಆದಾಗ ಕ್ಯಾಲ್ಶಿಯಂನ ಕೊರತೆ ಬೋನ್ಸ್ನಲ್ಲಿ ಆಗುವುದರಿಂದ ಆಸ್ಟಿಯೋಪೊರೋಟಿಕ್ ಚೇಂಜಸ್ ಅಂತ ಬರ್ತದೆ ಮತ್ತು ಸಂಧಿಗಳಲ್ಲಿ ನೋವುಗಳು ಬ ಕಾಣಿಸ್ಕೊಳ್ಬೋದು. ಅದೇ ರೀತಿಯಾಗಿ ಯೂರಿನರಿ ಸಿಂಪ್ಟಮ್ಸ್ ಅಂತ ಹೇಳ್ತೇವೆ. ಅಂದರೆ ಮೂತ್ರ ಆಗಾಗ ಮೂತ್ರಕ್ಕೆ ಹೋಗ್ತಾ ಇರಬೇಕು ಅಂತ ಅನ್ನಿಸುವಂಥ ಪರಿಸ್ಥಿತಿ. ಪೇಶಿಗಳ ದೌರ್ಬಲ್ಯ ಉಂಟಾಗುವುದರಿಂದ ಈ ಗರ್ಭಚೀಲ ಕೆಳಗೆ ಜಾರುವಂಥ ಸಮಸ್ಯೆ ಮತ್ತು ಹಲವಾರು ಎರಡಕ್ಕಿಂತ ಜಾಸ್ತಿ ಪ್ರಸವ ಆದಲ್ಲಿ, ಹೆರಿಗೆ ಆದಲ್ಲಿ ಅಥವಾ ಆಸ್ಪತ್ರೆಗಳಲ್ಲಿ ಅಥವಾ ಮನೆಯಲ್ಲಿ ಆಗಲಿ ಪ್ರಸವ ಆದಲ್ಲಿ ಆಗ ಗರ್ಭಕೋಶಕ್ಕೆ ಏನಾದರೂ ಪೆಟ್ಟಾಗಿದ್ದರೆ ಅದರಿಂದ ಕೂಡ ಈ ಕೆಳಗೆ ಜಾರುವಂಥ ಸಮಸ್ಯೆಗಳು ಅಥವಾ ಯುಟ್ರೈನ್ ಪ್ರೊಲ್ಯಾಪ್ಸ್ ಅಂತ ನಾವೇನು ಹೇಳ್ತೇವೆ ಅದು ಕೂಡ ಕಂಡುಬರ್ತದೆ. ಸೊ ಈ ರೀತಿಯಾದಂಥ ಸಮಸ್ಯೆಗಳನ್ನೆಲ್ಲವೂ ನಾವು ಈ ಮೆನೋಪಾಸ್ ಆಗ್ತಾ ಇರುವಂಥ ಪ್ರಾಯದಲ್ಲಿ ನೋಡಬಹುದು.
ಈಗ ಆ ಸಂದರ್ಭದಲ್ಲಿ ಯಾವ ರೀತಿಯಲ್ಲಿ ಇದನ್ನು ತಡೆ ಹಿಡಿಯುವುದು ಅಥವಾ ಒಂದು ಇದರ ಬಗ್ಗೆ ಕಂಟ್ರೋಲ್ ಮಾಡುವ ಹಾಗೆ ಮಾಡ್ಬೋದು?
ಈಗ ಅದರಲ್ಲಿ ಮುಖ್ಯವಾಗಿ ಗಮನಿಸಬೇಕಾದದಂದರೆ ಆರ್ತವವು ದೀರ್ಘಕಾಲದಲ್ಲಿ ಶರೀರದಲ್ಲಿ ಉಳ್ಕೊಂಡರೆ, ಅಂದರೆ ಸಾಮಾನ್ಯವಾಗಿ ಸ್ವಾಭಾವಿಕವಾಗಿ ಆರ್ತವ ಪ್ರವೃತ್ತಿ ಅಂತಂದರೆ ಮೆನ್ಸಸ್ಸಿನ ಪ್ರವೃತ್ತಿ ತಿಂಗಳು ತಿಂಗಳು ಆಗತ್ತಾ ಅವರು ವಯಸ್ಸಾಗ್ತಾ ಹೋದಲ್ಲಿ ಅವರಿಗೆ ಯಾವುದೇ ರೀತಿಯ ಸಮಸ್ಯೆಗಳು ಬರದೇ ಇರ್ತದೆ. ಬೇರೆ ಇತರೆ ಆರೋಗ್ಯ ಸಮಸ್ಯೆಗಳು ಹೆಂಗಸರಲ್ಲಿ ಕಾಣದೇ ಇರಲಿಕ್ಕೆ ಕಾರಣ ಅವರ ನಾರ್ಮಲ್ ಮೆನ್ಸ್ಟ್ರಲ್ ಬ್ಲೀಡಿಂಗ್ ಆಗಿ ಅವರ ಬಾಡಿ ಪ್ಯೂರಿಫೈ ಆಗುವುದರಿಂದ ತಿಂಗಳ ತಿಂಗಳ ಸ್ರಾವದಿಂದಾಗಿ ಅವರ ರಕ್ತ ಶುದ್ಧಿ ಆಗ್ತದೆ. ಅದರಿಂದಾಗಿ ಅವರಿಗೆ ಬೇರೆ ಬೇರೆ ಥರದ ಕಾಯಿಲೆಗಳು ಬರುವುದಿಲ್ಲ ಅಂತ ಆಯುರ್ವೇದ ಸಿದ್ಧಾಂತ ಹೇಳುತ್ತದೆ. ಅದನ್ನು ನಾವು ಸಾಬೀತುಪಡಿಸಬೇಕು ಅಂತಂದರೆ ಈ ಮುಟ್ಟು ಬೇಗ ನಿಂತವರಲ್ಲಿ ಕಾಣುವಂಥ ಕಾಯಿಲೆಗಳ ಉಲ್ಬಣತೆಗಳನ್ನು ನೋಡಿದಾಗ ನಮಗೆ ಗೊತ್ತಾಗ್ತದೆ, ಅರಿವಿಗೆ ಬರ್ತದೆ. ಇನ್ನೊಂದು ರೀತಿಯಲ್ಲಿ ಅಂತಂದರೆ ಈಗ ನಾವು ಅವರ ಪರಿಹಾರ ಯಾವ ರೀತಿ ಮಾಡಬೇಕು ಅಂತಂದರೆ ಸ್ನೇಹದ್ರವ್ಯಗಳು ಅಂತ ಆಯುರ್ವೇದದಲ್ಲಿ ಹೇಳ್ತೇವೆ. ಅಂದರೆ ನಾವು ಈ ಒಗರು ಪದಾರ್ಥಗಳು ಮತ್ತು ಖಾರದ ತಿನಿಸುಗಳು ಇದನ್ನೆಲ್ಲ ನಿತ್ಯ ಸೇವನೆ ಮಾಡದೆ ನಾವು ಸಾಮಾನ್ಯವಾಗಿ ಹಾಲು, ಮೊಸರು, ತುಪ್ಪ ಇತ್ಯಾದಿ ದ್ರವ್ಯಗಳನ್ನು ಯಾವುದನ್ನು ತಿಂದರೆ ಆರೋಗ್ಯ ಉಳೀತದೆ ಅಂತ ಈ ಗವ್ಯಗಳು ಅಂತ ಹೇಳ್ತೇವೆ. ಅಂದರೆ ದನದ ವಸ್ತುಗಳು, ದನದ ಅಂದರೆ ಹಸುವಿನ ಅಥವಾ ಆಕಳಿನ ಹಾಲಿನಿಂದ ಉತ್ಪನ್ನವಾಗುವಂಥ ವಸ್ತುಗಳು, ಅದಕ್ಕೆಲ್ಲ ಆ್ಯಂಟಿ ಆಕ್ಸಿಡೆಂಟ್ ಇಫೆಕ್ಟ್ ಇದೆ ಅಂತ ಈಗ ಸಂಶೋಧನೆಯಿಂದ ತಿಳಿದು ಬಂದಿದೆ. ಸೊ ಇದನ್ನು ನಾವು ಉಪಯೋಗಿಸ್ತಾ ಬಂದಲ್ಲಿ ಇವರಿಗೆ ಆರ್ತವಂ ತಿಷ್ಟತಿ ಚಿರಂ ಅಂದರೆ ದೀರ್ಘಕಾಲದ ತನಕ ಅವರು ಫರ್ಟಿಲಿಟಿಯನ್ನು ಕಾಪಾಡಿಕೊಳ್ಬೋದು. ಅಂದರೆ ಅವರಿಗೆ ಇನ್ಫರ್ಟಿಲಿಟಿಯ ಅಥವಾ ಸಂತಾನಹೀನತೆಯ ಸಮಸ್ಯೆಗಳು ಬರುವುದಿಲ್ಲ ಮತ್ತು ಮೆನ್ಸಸ್ಸು ದೀರ್ಘಕಾಲ ಉಳಿತದೆ, ಪ್ರಾಕೃತಾವಸ್ಥೆಯಲ್ಲೇ ಇರ್ತದೆ, ಅದಕ್ಕೆ ದೋಷಗಳು ಬರುವುದಿಲ್ಲ. ವಯಸ್ಸಾದಂತೆ ಐವತ್ತರ ದಾಟಿದಾಗ ಅವರಿಗೆ ಮೆನೋಪಾಸ್ ಕೂಡ ಆದರೂ ಸಂಧಿ ನೋವುಗಳು, ಬೆನ್ನು ನೋವುಗಳು, ಹಾಟ್ ಫ್ಲ್ಯಾಶಸ್ಸು, ಮಾನಸಿಕ ಖಿನ್ನತೆ ಇತ್ಯಾದಿ ಸಮಸ್ಯೆಗಳು, ಮೂತ್ರ ಅತಿಯಾಗಿ ಹೋಗುವಂಥ ಸಮಸ್ಯೆಗಳು, ಗರ್ಭಕೋಶ ಜಾರುವಂಥ ಸಮಸ್ಯೆಗಳು ಇದ್ಯಾವುದು ಬರುವುದಿಲ್ಲ. ಇನ್ನೊಂದು ಮಾಡುವಂಥದ್ದು ಅಂತಂದರೆ ಕೀಗಲ್ಸ್ ಎಕ್ಸಸೈಸ್ ಅಂತ ಹೇಳ್ತೇವೆ. ಅಂದರೆ ಮೆನೋಪಾಸ್ ಆಗುವಂಥ ಪ್ರಾಯದಲ್ಲಿ ಅವರು ಪೆಲ್ವಿಕ್ ಮಸಲ್ಸನ್ನು ಸ್ಟ್ರೆಂಥನ್ ಮಾಡಿಕೊಳ್ಳುವಂಥ ಒಂದು ಎಕ್ಸಸೈಸು. ಇದು ಆ ಪ್ರಾಯದಲ್ಲೇ ಮಾಡಬೇಕು ಅಂತಲ್ಲ, ಅವರು ಸಂತಾನ ಉತ್ಪತ್ತಿ ಆದ ನಂತರ ಅಂದರೆ ಅವರು ಹಡದ ನಂತರ ಕೂಡ ಈ ಎಕ್ಸಸೈಸನ್ನು ಮಾಡಿದಾಗ ಅವರ ಗರ್ಭಕೋಶ ಮತ್ತು ಪೆಲ್ವಿಕ್ ಆರ್ಗನ್ಸ್ ಅಂತಂದರೆ ಭಗದ ಒಳಗಿರುವಂಥ ಪೇಶಿಗಳು ಬಲಿಷ್ಠ ಬಲವನ್ನು ಹೊಂದಿ ಅವರಿಗೆ ಕಾಯಿಲೆಗಳು ಬರುವುದಿಲ್ಲ ಅಂತ ಹೇಳ್ತಾರೆ. ಆಗ ಈ ಕೀಗಲ್ಸ್ ಎಕ್ಸಸೈಸ್ ಅಥವಾ ಆಯುರ್ವೇದದಲ್ಲಿ ಯೋಗಶಾಸ್ತ್ರದಲ್ಲಿ ಹೇಳಿದಂತೆ ಮೂಲಾಧಾರವನ್ನು ಸ್ಟಿಮ್ಯುಲೇಟ್ ಮಾಡುವಂಥದ್ದು ಅಥವಾ ಅಶ್ವಿನಿ ಮುದ್ರಾಧಾರಣೆ ಮಾಡುವಂಥದ್ದು, ಮೂಲ ಬಂಧವನ್ನು ಮಾಡುವಂಥದ್ದು. ಯಾಕಂದರೆ ನಾವು ಬಂಧ ಮುದ್ರೆ ಅಂತೆಲ್ಲ ಹೇಳಿಬಿಟ್ರೆ ಒಂದು ಸರ್ವೇ ಸಾಮಾನ್ಯವಾಗಿ ಅದು ಏನೋ ಆಮೇಲೆ ಅವರು ಸನ್ಯಾಸಿಯಾಗಿ ಬಿಡ್ತಾರೋ ಏನೋ ಯೋಗ ಎಲ್ಲ ಮಾಡಿ ಅಂತ ಹೇಳಿಬಿಡ್ತಾರೆ ಜನ. ಸಾಮಾನ್ಯವಾಗಿ ಅದಕ್ಕೆ ಈ ರೀತಿಯಾದ ಅರ್ಥ ಕಟ್ತಾರೆ. ಸೊ ಅದನ್ನು ನಾವು ಮನಸ್ಸಿನಲ್ಲಿ ಇಟ್ಟುಕೊಂಡು ಅದೊಂದು ಎಕ್ಸಸೈಸ್ ಥರ ಅಶ್ವಿನಿ ಮುದ್ರೆ ಅಂತಂದರೆ ತಮ್ಮ ನಮ್ಮ ಯೋನಿ ಪ್ರದೇಶವನ್ನು ಒಳಗಡೆಗೆ ಎಳ್ಕೊಂಡು ಹೊರ ಬಿಡುವಂಥದ್ದು. ಅದೇ ರೀತಿಯಾಗಿ ಅದನ್ನು ರಿಪೀಟೆಡ್ಲಿ ಮಾಡಿದಾಗ ಆ ಪಾರ್ಟಿಗೆ ಕೀಗಲ್ಸ್ ಎಕ್ಸಸೈಸ್ನಲ್ಲಿ ಏನು ಹೇಳಿದ್ದಾರೆ one two three four steps, ಅದೇ ರೀತಿಯಾಗಿ ಮೂಲಬಂಧದಿಂದ ಕೂಡ ಅವರಿಗೆ ಪಾಸಿಟಿವ್ ಪರಿಣಾಮಗಳು ಕಂಡುಬರ್ತದೆ. ಇದು ಒಂದು ವ್ಯಾಯಾಮದ ಶೈಲಿ. ಎರಡನೇದಾಗಿ ಸಮೀಕೃತವಾದಂಥ ಆಹಾರ ಸೇವನೆ ಮಾಡುವಂಥದ್ದು ಮತ್ತು ಮಾನಸಿಕ ಖಿನ್ನತೆಗೆ ಒಳಗಾಗದಂತೆ ತಮ್ಮನ್ನು ತಾವು ಐವತ್ತು ಅರವತ್ತು ದಾಟಿದ ನಂತರ ಕೂಡ ಜೀವನವನ್ನು ನಾವು ಬದಲಾಯಿಸಿಕೊಂಡಲ್ಲಿ ಈ ಮೆನೋಪಾಸ್ ಅಂತ ಹೇಳುವಂಥ ಸಮಸ್ಯೆಗಳಿಂದ ಹೊರಬರ್ಬೋದು. ಔಷಧೋಪಚಾರದ ಬಗ್ಗೆ ಕೇಳ್ತೀರಿ ಅಂತಂದರೆ ಅಲ್ಲಿ ಅಭ್ಯಂಗ, ಶಿರೋಧಾರ. ಅಭ್ಯಂಗ ಅಂತಂದರೆ ಎಣ್ಣೆಯ ಮಸಾಜ್, ಶರೀರಕ್ಕೆ ಎಣ್ಣೆಯ ಮಸಾಜ್ ಮಾಡುವುದು ಮತ್ತು ಬಿಸಿ ನೀರಿನಿಂದ ಶೇಕ ಕೊಡುವಂಥದ್ದು ಅಂದರೆ ಸ್ವೇದನ ಅಂತ ಹೇಳ್ತೇವೆ ಆಯುರ್ವೇದದಲ್ಲಿ. ಇದೊಂದು ಸಮರ್ಪಕವಾದಂಥ ವಿಕಾರ ಪ್ರಶಮನ ಉಪಾಯ ಚಿಕಿತ್ಸೋಪಾಯಗಳಲ್ಲಿ ಇದು ಅತ್ಯಂತ ಸುಲಭವಾಗಿ ಮಾಡಲಿಕ್ಕೆ ಆಗ್ತದೆ. ಮತ್ತು ಹಣಕಾಸಿನ ಕೊರತೆ ಇರುವವರಲ್ಲಿ ಕೂಡ ಇದು ಸಮಸ್ಯೆ ಕೊಡುವುದಿಲ್ಲ. ಯಾಕಂದರೆ ಆಯುರ್ವೇದದಲ್ಲಿ ಅಭ್ಯಂಗವನ್ನು ಆಯುರ್ವೇದ ರೀತಿಯ ಹೋಗಿ ಆಸ್ಪತ್ರೆಯಲ್ಲೇ ಮಾಡಿಸಿ ಅಂತ ಹೇಳಿದ್ದಾರೆ. ಆದರೂ ನಿತ್ಯವೂ ಮನೆಯಲ್ಲಿ ಅಭ್ಯಂಗ ಮಾಡಿಕೊಳ್ಬೋದು ಅಂತ ಹೇಳಿದ್ದಾರೆ. ತಲೆಗೆ ಎಣ್ಣೆ ಹಚ್ಚುವಂಥದ್ದು, ಅಂಗಾಲಿಗೆ ಎಣ್ಣೆ ಹಚ್ಚುವಂಥದ್ದು, ಕಿವಿಗಳಿಗೆ ಎಣ್ಣೆಯನ್ನು ಬೊಟ್ಟ ಬೊಟ್ಟ ಬಿಸಿಯಾದಂಥ ಹಿತವಾದಂಥ ಎಣ್ಣೆಯನ್ನು, ಔಷಧೀಯ ಮೌಲ್ಯ ಇರುವಂಥ ಎಣ್ಣೆಗಳನ್ನು ಕಿವಿಗೆ ಬಿಡುವಂಥದ್ದು, ಶಿರಶ್ರವಣ ಪಾದೇಶು ಅಂತ ಹೇಳಿದ್ದಾರೆ. ದಿನನಿತ್ಯ ಸೇವನೆ ಮಾಡಲಿಕ್ಕೆ ಹೇಳಿದ್ದಾರೆ. ಅಂದರೆ ಎಣ್ಣೆ ಉಜ್ಜಿಕೊಳ್ಬೇಕು. ಅದಕ್ಕೀಗ ನಮ್ಮ ಈ ರೀತಿಯಾಗಿ ನಾವು ಮಾಡಬಹುದು. ಎರಡನೇದಾಗಿ ಶಿರೋಧಾರ. ಶಿರೋಧಾರ ಅಂತಂದರೆ ಈಗ ನಾವು ಶಿವನ ದೇವಸ್ಥಾನಗಳಲ್ಲಿ ನೋಡಿದ್ದೇವೆ, ಶಿವನಿಗೆ ಧಾರೆ ಹಾಕ್ತಾರೆ, ನೀರು, ಹಾಲು ಇತ್ಯಾದಿಗಳನ್ನು. ಅದೇ ರೀತಿಯಾಗಿ ನಮ್ಮ ಫೋರ್ ಹೆಡ್ ಅಥವಾ ನಮ್ಮ ಹಣೆಯ ಭಾಗಕ್ಕೆ ಪೇಷಂಟನ್ನು ಮಲಗಿಸಿದ ನಂತರ ಒಂದು ಧಾರಾ ಬಟ್ಲು ಇರ್ತದೆ. ಆ ಧಾರಾ ಬಟ್ಲಿನಲ್ಲಿ ಒಂದು ಎರಡರಿಂದ ಮೂರು ಅಥವಾ ಮೂರರಿಂದ ಐದು ಲೀಟರು ಎಣ್ಣೆಯನ್ನು ಅಥವಾ ಮೊಸರನ್ನು, ಸ್ಪೆಷಲಿ ಮಾಡಿದಂಥ ಮೊಸರದು ಮೆಡಿಕೇಟೆಡ್ ತಕ್ರ ಅಂತ ಹೇಳ್ತೇವೆ, ತಕ್ರಧಾರ ಅಂತ ಹೇಳ್ತೇವೆ, ತೈಲಧಾರ ಅಂತ ಹೇಳ್ತೇವೆ, ಅದೇ ರೀತಿಯಾಗಿ ಜಲಧಾರ ಅಂತ ಹೇಳ್ತೇವೆ. ಇದೆಲ್ಲ ಮಾಡಿದಾಗ ಇವರಿಗೆ ಏನು ಸಮಸ್ಯೆಗಳು, ಮಾನಸಿಕವಾದ ಖಿನ್ನತೆಗಳು, ನಿದ್ರಾಭಂಗ, ನಿದ್ರೆಯ ಸಮಸ್ಯೆಗಳು ಮತ್ತು ಶಾರೀರಿಕವಾದ ಹಾರ್ಮೋನ್ಸಿನ ವ್ಯತ್ಯಾನಗಳು ಇದೆಲ್ಲ ಹೊರಟು ಹೋಗಿ ಇವರು ಸ ಸರ್ವೇ ಸಾಮಾನ್ಯವಾಗಿ ಈ ಮೆನೋಪಾಸಿನ ಸಮಸ್ಯೆಯಿಂದ ಹೊರಗೆ ಬರ್ಬೋದು. ಇನ್ನೊಂದು ವಂಡರ್ ಡ್ರಗ್ ಏನು ಆಯುರ್ವೇದದಲ್ಲಿ ಕೇಳಿದರೆ ಮೆನೋಪಾಸಿನವರಿಗೆ ಈಗ ಹಾರ್ಮೋನಲ್ ರೀಪ್ಲೇಸ್ಮೆಂಟ್ ಥೆರಪಿ ಅಂತ ಇದೆ, ಎಚ್ ಆರ್ ಟಿ ಅಂತ. ಸೊ ಈ ಹಾರ್ಮೋನಲ್ ರೀಪ್ಲೇಸ್ಮೆಂಟ್ ಥೆರಪಿ ಎಲ್ಲರಿಗೆ ಸಮಂಜಸವಾಗಿ ಸೂಕ್ತವಾಗಿ ಅದು ಮೈಗೆ ಕೂಡುವುದಿಲ್ಲ. ಆಗ ನಾವೇನು ಮಾಡಬೇಕು ಅಂತಂದರೆ ಆಯುರ್ವೇದದ ಏಕಮೂಲಿಕಾ ಪ್ರಯೋಗಗಳು, ಅಂದರೆ ಈ ಶತಾವರಿ ಗೆಡ್ಡೆ ಅಂತ ಕೇಳಿರ್ಬೋದು.
ಹ್ಞೂ
ಶತಾವರಿ ಹಲವು ಮಕ್ಕಳ ತಾಯಿ ಬೇರು ಅಂತ ಹೇಳ್ತೇವೆ. ಸೊ ಈ ಶ ಆಸ್ಪರಾಗಸ್ ರಸಿಮೋಸ ಅಂತ ಅದರ ಸೈಂಟಿಫಿಕ್ ನಾಮ. ಈ ಶತಾವರಿ ಗೆಡ್ಡೆಯ ಕ್ಷೀರಪಾಕವನ್ನು ಕುಡಿಬೋದು. ಸ್ವಲ್ಪ ಕಹಿ ಇದೆ ಅದು, ಅಷ್ಟು ಸಿಹಿಯಾಗಿಲ್ಲ, ಆದರೆ ಅದನ್ನು ನಾವು ಸಕ್ಕರೆ ಸೇರಿಸಿಕೊಂಡು ಅಥವಾ ಡೈಲ್ಯೂಟ್ ಮಾಡಿಕೊಂಡು ಹಾಲಿನಲ್ಲಿ ಕುದಿಸಿ ಆ ಕ್ಷೀರಪಾಕ ವಿಧಿ ಅಂತ ಇದೆ, ಆ ರೀತಿಯಲ್ಲಿ ಅದು ಕ್ಷೀರಪಾಕದ ರೀತಿಯಲ್ಲಿ ಅದನ್ನು ಸೇವನೆ ಮಾಡ್ಬೋದು.
ಹ್ಞೂ
ರೆಡಿಮೇಡ್ ಅದರ ಟ್ಯಾಬ್ಲೆಟ್ಸ್, ಸಿಂಗಲ್ ಡ್ರಗ್ ಟ್ಯಾಬ್ಲೆಟ್ಸ್ ಕೂಡ ಈಗ ಮಾರ್ಕೆಟ್ನಲ್ಲಿ ಅವೈಲಬಲ್ ಉಂಟು. ಅದನ್ನು ಕೂಡ ಬೆಳಗ್ಗೆ ಒಂದರಂತೆ ಸಂಜೆ ಒಂದರಂತೆ ಸೇವನೆ ಮಾಡಬಹುದು, ಅವರವರ ಆರೋಗ್ಯ ಡಾಕ್ಟರ್ಸ್ ಹೇಳಿದ ಹಾಗೆ. ಎರಡನೇ ಇನ್ನೊಂದು ಅಂತಂದರೆ ಅದನ್ನು ತುಪ್ಪದ ರೀತಿಯಲ್ಲಿ ಕೂಡ ಸೇವನೆ ಮಾಡ್ಬೋದು. ಶತಾವರಿಯಾದಿ ಘೃತ ಅಂತ ಸಿಗ್ತದೆ, ಅದನ್ನು ನಿಯಮಿತವಾದ ರೀತಿಯಲ್ಲಿ ಸೇವನೆ ಮಾಡ್ಬೋದು. ಈ ಈ ರೀತಿಯಾಗಿ ಶತಾವರಿ, ಅಶ್ವಗಂಧ, ಮುಸಲಿ ಈ ಕೆಲವು ಔಷಧೀಯಗಳನ್ನು ನಾವು ಸೆ ಬಲಾಮೂಲ, ಬಲಾಮೂಲ ಅಂದರೆ ಕಡೀರ ಬೇರು ಅಂತ ಹೇಳ್ತೇವೆ. ಮೊದಲಿನ ಕಾಲದಲ್ಲಿ ಇದರ ಕಾಫಿ ಮಾಡಿ ಕುಡಿತಿದ್ರು, ಅಂದರೆ ಅದಕ್ಕೆ ಬೆಲ್ಲ ಸೇರಿಸಿ ಮಾಡ್ತಿದ್ರು. ಬೆಲ್ಲದಲ್ಲಿ ಇರುವಂಥ ಕಬ್ಬಿಣ ಸತ್ವ ಕೂಡ ನಮ್ಮ ಶರೀರಕ್ಕೆ ಸೇರ್ತಿತ್ತು. ಸೊ ಇದೆಲ್ಲ ನಮ್ಮ ಹಳೆಯ ತಲೆಮಾರಿನಲ್ಲಿ ಮೆನೋಪಾಸ್ ಬರದೇ ಇರಲಿಕ್ಕಿರುವಂಥ ಉಪಾಯಗಳಾಗಿತ್ತು.
ಒಳ್ಳೆಯದು ಡಾಕ್ಟರ್ ಅಶೋಕನ್ ಅವರೇ. ಮುಖ್ಯವಾಗಿ ಮಹಿಳೆಯರ ಬೇರೆ ಬೇರೆ ಹಂತದ ಸಮಸ್ಯೆಗಳು ಮತ್ತು ಯಾವ ರೀತಿಯಲ್ಲೆಲ್ಲ ಆಯುರ್ವೇದದ ಪರಿಹಾರಗಳು ಅಥವಾ ಚಿಕಿತ್ಸೆಗಳು ಇವೆ ಅನ್ನೋದನ್ನು ನೀವು ಹೇಳಿದ್ದೀರಿ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ಧನ್ಯವಾದಗಳು ಸರ್. ನಮಸ್ಕಾರ.
ನಮಸ್ಕಾರ.
ಇದುವರೆಗೆ ಇಂದಿನ ಆರೋಗ್ಯ ಕಾರ್ಯಕ್ರಮದಲ್ಲಿ ಮಹಿಳೆಯರಿಗೆ ಕಂಡುಬರುವ ಸಾಮಾನ್ಯ ಸಮಸ್ಯೆಗಳು ಈ ವಿಷಯದ ಕುರಿತು ಡಾಕ್ಟರ್ ಅಶೋಕನ್ ವಾಸುದೇವನ್ ಅವರೊಂದಿಗೆ Suryanarayana Bhat ಪಿಎಸ್ ಅವರು ನಡೆಸಿದ ಸಂದರ್ಶನವನ್ನು ಕೇಳಿದಿರಿ. ಮುಂದಿನ ಕಾರ್ಯಕ್ರಮದಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ. ರಾಜ್ಯದ ಎಲ್ಲ ಬಾನುಲಿ ಕೇಂದ್ರಗಳಿಂದ ಪ್ರಸಾರವಾದ ಈ ಕಾರ್ಯಕ್ರಮ Akashvani Mangalore ಕೇಂದ್ರದ ಕೊಡುಗೆ.